Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ರಾತ್ರಿ ಎರಡು ಗಂಟೆ. ಸೊ ರಾತ್ರಿ ಎರಡು ಗಂಟೆ ಆಗಿದೆ. ಆವಾಗಲೇ ನೋಡಿ ನಮ್ಮ ಪಲಾವ್ ರೆಡಿಯಾಗಿದೆ. ಇವಾಗ ಇದನ್ನು ಪ್ಯಾಕ್ ಮಾಡಬೇಕು. ಹಾಗೆ ಇದೊಂದು ಅವರೆಕಾಯಿ ಪಲ್ಯ ಬಾಕ್ಸಲ್ಲಿ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಪಾರ್ಸಲ್ ಬಾಕ್ಸ್ ತಂದಿದ್ದೆ. ಇವಾಗ ನಮ್ಮ ಮನೆಯವ್ರು ತುಂಬ್ತಾರೆ ಅಂದರೆ ನನಗೆ ಹೇಳ್ತಾ ಇದ್ದಾರೆ. ಸೊ ಈ ಪಾರ್ಸಲ್ ಬಾಕ್ಸಲ್ಲಿ ಎಷ್ಟಾಗುತ್ತೋ ಅಷ್ಟು ತುಂಬ್ಕೊಳ್ಳೋಣ. ನಂದು ಸ್ನಾನ ಆಯಿತು, ಇವ್ರದ್ದು ಸ್ನಾನ ಆಯಿತು. ಬಿಸಿ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗ್ಬೇಕ್ರಿ
ಬೇಡ ಮೇಡಮ್, ಬೇಗ ತುಂಬ, ಟೈಮ್ ಇಲ್ಲ, ಐದೇ ನಿಮಿಷ ಇರೋದು.
ರೀ. ಎರಡು ಗಂಟೆ ಏನೋ.
ಹ್ಞೂ, ಹತ್ತ ಫೋನ್ ಕರ್ದದ್ದು.
ಫ್ರೆಂಡ್ಸ್, ನಾವು ಟ್ರಿಪ್ ಹೋಗ್ತಾ ಇದ್ದೀನಿ ಟ್ರಿಪ್ ಹೋಗ್ತಾ ಇದ್ದೀನಿ ಅಂತ ಎರಡು ವಿಡಿಯೋದಲ್ಲೂ ಹೇಳಿದೆ, ಎಲ್ಲಿ ಅಂತ ಹೇಳಿಲ್ಲ. ಕೋಲ್ಹಾಪುರ್ ಮಹಾಲಕ್ಷ್ಮಿಗೆ ಹೋಗ್ತಾ ಇದ್ದೀವಿ. ಸೊ ಒನ್ ಟೈಮು ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ದರ್ಶನ ಮಾಡ್ಕೊಂಡು ಬರೋಣ ಕೋಲ್ಹಾಪುರ್ ಲಕ್ಷ್ಮಿಗೆ ಅಂತ ಹೇಳಿ ಹೊರಟಿದ್ದೀವಿ. ಟ್ರೈನ್ ಬಂದುಬಿಟ್ಟು ಮೂರು ಗಂಟೆಗೆ ಬರುತ್ತೆ ಈ ಹರಿಹರಕ್ಕೆ. ನಾವು ಹೋಗೋದು ತುಂಬಾ ಅಂದರೆ ಇವಾಗ ಹೋದರೆ ಸೊ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ? ಮೂರು ಗಂಟೆ ಅನಿಸುತ್ತೆ. ಈ ಥರ ಪಾರ್ಸಲ್ ಮಾಡಿಕೊಂಡು ತುಂಬಿಕೊಂಡು ಹೋಗ್ತೀವಿ. ಇವರಾದರೆ ಕರೆಕ್ಟಾಗಿ ತುಂಬ್ತಿದ್ರು ರೀ. ಏನ್ರಿ ನೀವು
ಹ್ಞೂ,
ನೋಡಿ ಬನ್ನಿ ಸ್ವಲ್ಪ, ಇದಕ್ಕೆ ಪ್ಯಾಕ್ ಆದರೂ ಮಾಡಿ ಬನ್ನಿ. ಸರಿ ಫ್ರೆಂಡ್ಸ್, ಎಲ್ಲ ಪ್ಯಾಕ್ ಮಾಡಿ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಬಾಕ್ಸಿಗೆ ಹಾಕಿದ್ದೆ, ಇವರೆಲ್ಲ ಕರೆಕ್ಟಾಗಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಅವರೆಕಾಯಿ ಪಲ್ಯ ಎದ್ರಾಗ ಹಾಕ್ಕೊಳ್ಳಿರಿ.
ಇದೇ ಇದೇ ಬಾಕ್ಸು.
ಅದೇ ಥರ ಬಾಕ್ಸು ಎಲ್ಲ ಚೆಲ್ಲೋಗುತ್ತೆ.
ಹ್ಞೂ, ಇದು ಡಬ್ಬಿ ತಗೋ ಬೇಗ, ಸ್ಟೀ ಸ್ಟೀಲ್ ಬಾಕ್ಸ್ ಒಂದು.
ಸರಿ, ಅದು ಸಾಕಾ?
ಹ್ಞೂ,
ಮೂರು ಮೂರಾರು ಏಳು.
ಏ ಬೇಕಾದಷ್ಟು ಅದು ಬಾರವ.
ಸರಿ, ಅದೆಲ್ಲ ಬೇಗ ಬೇಗ ಪ್ಯಾಕ್ ಮಾಡಿ. ನಾನು ಟೀಗಿಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ಲ ಲಗೇಜ್ ಎಲ್ಲ ಪ್ಯಾಕಿಂಗ್ ಆಯಿತು. ಸ್ವಲ್ಪ ನಂದು ಎಡಿಟಿಂಗ್ ಇದೆ, ಅದು ಎಡಿಟಿಂಗ್ ಮಾಡ್ಕೋತೀನಿ. ನಿನ್ನೆ ಮಾಡ್ಕೊಳ್ಳೋಣ ಅಂದರೆ ನಿನ್ನೆ ಆಗೇ ಇಲ್ಲ ನನಗೆ. ಸೊ ಹಾಗಾಗಿ ಬೇಗ ಎದ್ಬಿಟ್ಟಿದ್ದೀನಿ ನಾನು, ಮಲಗೇ ಇಲ್ಲ. ಹನ್ನೆರಡು ಗಂಟೆಗೇನೋ ಮಲಗಿದ್ದೆ, ಹನ್ನೆರಡುವರೆಯಿಂದನೇ ಎಚ್ಚರ ಆಯಿತು, ಮತ್ತು ಎಲ್ಲ ಕೆಲಸ ಆಯಿತು. ಸೊ ಹಾಗಾಗಿ ಮತ್ತೆ ಮಲಗಿಬಿಟ್ರೆ ನಂದು ಎಡಿಟಿಂಗ್ ಕೆಲಸ ಆಗೋದಿಲ್ಲ ಅಂತ ಹೇಳಿ ಹನ್ನೆರಡುವರೆ ಹನ್ನೆರಡು ನಲವತ್ತಕ್ಕೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಳ್ಳೋವರೆಗೆ ಎರಡು ಗಂಟೆ ಆಯಿತು. ಇವಾಗ ಎಕ್ಸಾಕ್ಟ್ ಎರಡು ಕಾಲು ಆಗಿದೆ. ಸೊ ಇನ್ನು ಟ್ರೈನ್ ಬರೋದಕ್ಕೆ ಸ್ವಲ್ಪ ಟೈಮ್ ಇದೆ, ಅಷ್ಟರೊಳಗೆ ನಾನು ಎಡಿಟಿಂಗ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಸೊ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ ಸೆಂಡ್ ಆಗುತ್ತೆ ವಿಡಿಯೋ.
ಸೊ ಓಕೆ ಫ್ರೆಂಡ್ಸ್, ಎಡಿಟ್ ಮಾಡಿ ಮತ್ತೆ ಸಿಗ್ತೀನಿ. ಈ ಒಂಟಿ ರಾತ್ರಿಯಲ್ಲಿ ಟ್ರೈನ್ನ ಗುಂಗು, ಯಾರೂ ಇಲ್ಲ ಫ್ರೆಂಡ್ಸ್, ನಿಶಬ್ದ. ನಾವೇ ಫಸ್ಟ್ ಬಂದಿರೋದು. ಫ್ರೆಂಡ್ಸ್, ಟ್ರೈನ್ ಅನೌನ್ಸ್ಮೆಂಟ್ ಆಗಿದೆ. ಇನ್ನೊಂದು ಎಷ್ಟು ರೀ, ಹತ್ತು ನಿಮಿಷದಲ್ಲಿ ಟ್ರೈನ್ ಬರುತ್ತೆ.
ಹತ್ತು ನಿಮಿಷ.
ಸೊ ಹೋಗಿ ಮಲ್ಕೊಂಬಿಡ್ಬೇಕು. ನಿದ್ದೆ ಅಂದರೆ ಹೋಗೇ ಬಿಡ್ತು ಫ್ರೆಂಡ್ಸ್, ಅಲ್ವೇನ್ರಿ?
ಹ್ಞೂ,
ಸೊ ಏನು ಟೈಮ್ ಆಗಿದೆ?
ಮೂರು ಇಪ್ಪತ್ತೈದು.
ಮೂರು ಇಪ್ಪತ್ತೈದು. ನಾವು ಬಂದಿರೋದು ಎರಡು ಮುಕ್ಕಾಲಿಗೇನೋ ಬಂದ್ವಿ. ಒಂದು ಅನೌನ್ಸ್ಮೆಂಟ್ ಆಯಿತು, ನಮ್ಮದೇನೋ ಅಂದ್ಕೊಂಡ್ವಿ, ಬಟ್ ನಮ್ಮದಲ್ಲ. ಸೊ ಇವಾಗ ಅನೌನ್ಸ್ಮೆಂಟ್ ಆಗಿದೆ, ವೇಟ್ ಮಾಡ್ತಾಯಿದ್ದೀವಿ. ಸೊ ಅಣ್ಣನೂ ಪಾಪ ಫೋನ್ ಮಾಡ್ತಾನೆ ಇದ್ದಾರೆ, ಅವರಿಗೂ ನಿದ್ದೆ ಇಲ್ಲ, ನಮಗೂ ನಿದ್ದೆ ಇಲ್ಲ. ಬಂದ ತಕ್ಷಣ ಹೋಗಿ ಬೆಚ್ಚಗೆ ಮಲಗಿಬಿಡೋದು. ಓಕೆನಾ ಫ್ರೆಂಡ್ಸ್? ನೋಡಿ ನಮ್ಮ ಯಜಮಾನಪ್ಪ ಫಸ್ಟ್ ಟೈಮ್ ಹೋಗ್ತಾ ಇರೋದು ಕೊಲ್ಹಾಪುರ ಮಹಾಲಕ್ಷ್ಮಿಗೆ. ಸೊ ಒಂಥರ ಎಕ್ಸೈಟ್ಮೆಂಟ್ ಇದೆ ಫ್ರೆಂಡ್ಸ್. ಇವಾಗ ಟ್ರೈನ್ ಬಂದಮೇಲೆ ಸೊ ಹೋಗಿ ಮಲಗ್ತೀವಿ, ನೋಡೋಣ. ಬೆಳಗ್ಗೆ ಬೆಳಗ್ಗೆ ಬೇಗ ಎಚ್ಚರ ಆಗದೇ ಇದ್ದರೆ ಸಾಕಾಗಿದೆ, ಫುಲ್ ನಿದ್ದೆ ಮಾಡೋಣ.
ಏ ಎಚ್ಚರ ಮಾಡ್ತಾರೆ ಜನ. Tea coffee tea coffee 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 coffee.
ನೋಡಿ friends, tea coffee tea coffee tea coffee ಅಂದ್ಕೊಂಡು ನಿದ್ದೆ ಎಲ್ಲ ಹೋಗ್ಬಿಡುತ್ತೆ. ಆದ್ರೂ ಒಂದು ಎಂಟು ಗಂಟೆ ತನಕ ಮಲಗಬೇಕ್ರಿ. ನಾವು ಆ್ಯಕ್ಚುಲಿ ಮಲಗಿಲ್ಲ ಫ್ರೆಂಡ್ಸ್, ನಿಜ. ಹನ್ನೆರಡುವರೆಗೆ ಮಲಗಿ ಒಂದು ಗಂಟೆಗೆ ಎದ್ದಿದ್ದೀನಿ. ಅಂದರೆ ಸಾರಿ, ಹನ್ನೆರಡು ಗಂಟೆಗೆ ಮಲಗಿ ಹನ್ನೆರಡು ನಲ್ವತ್ತಕ್ಕೆ ಎದ್ದಿರೋದು ನಾವಿಬ್ಬರೂ ಕೂಡ ಪಾಪ. ಸೊ ಎಂಟು ಗಂಟೆ ತನಕ ಚಂದ ನಿದ್ದೆ ಆಗಬೇಕಷ್ಟೆ. ಓಕೆ ಫ್ರೆಂಡ್ಸ್, ಇವಾಗ ಟ್ರೈನ್ ಬರುತ್ತೆ. ಫೋನು ಬ್ಯಾಗಲ್ಲಿ ಹಾಕ್ತೀನಿ, ಇಲ್ಲ ಅಂದರೆ ಇವ್ರ ಕಡೆ ಬೈಸ್ಕೋಬೇಕು, ಬೈತಾ ಇರ್ತಾರೆ ಈ ಗಂಡು ಮಕ್ಕಳೇ ಹಾಗೆ ಫ್ರೆಂಡ್ಸ್. ಬಂತು ಬಂತು ಟ್ರೈನ್ ಬಂತು ಫ್ರೆಂಡ್ಸ್. ಓಕೆನಾ? Okay friends.
ಬರ್ಕರ್ ಬಾ.
ಟ್ರೈನ್ ಒಳಗಡೆ ಹತ್ತಿ ಕುತ್ಕೊಂಡಾಯಿತು, ಮಲಗ್ತಾ ಇದ್ದೀವಿ. ಅದು ನಿದ್ದೆನೂ ಹೋಗ್ಬಿಡುತ್ತೆ, ಬೇಗ ನಿದ್ದೆ ಬರಲ್ಲ. ಸೊ ಆದಷ್ಟು ನಿದ್ದೆ ಮಾಡೋಣ, ಫ್ರೆಶ್ ಆಗ್ತೀವಿ, ಇಲ್ಲ ಅಂದರೆ ಗೊತ್ತಲ್ಲ ಅಂದ್ಕೊಂಡಂಗೆ ಆಗಿಲ್ಲ. ಬೆಳಗ್ಗೆ ಟೀ ಕಾಫಿ ಟೀ ಕಾಫಿ ಇವ್ರು ಹೇಳಿದರು, ಸೊ ಎಚ್ಚರ ಆಗಿಬಿಡುತ್ತೆ. ಸೊ ಬೆಳಗ್ಗೆ ಎಚ್ಚರ ಆಯಿತು, ಟೀ ತೊಗೊಂಡ್ರು. ನನಗೆ ಬೇಡ ಬೇಡ ಅಂತ ಇದ್ದೀನಿ, ಟೀ ತೊಗೊಂಡ್ರು. ಸೊ ನನಗೆ ಹೆಂಗಿರುತ್ತೋ ಏನೋ ಅಂದ್ಕೊಂಡು ಆಮೇಲೆ ಕುಡಿ ಕುಡಿ ಏನಾಗಲ್ಲ ಅಂತ ಕೊಡಿಸಿದ್ರು. ಬಟ್ ತುಂಬ ಶುಂಠಿ ಹಾಕಿದರು, ತುಂಬ ಶುಂಠಿ ಸ್ಮೆಲ್ಲು. ಸೊ ಟೀ ಎಲ್ಲ ಕುಡ್ದಾದ್ಮೇಲೆ ನಾವು ಸ್ನಾನ ಮಾಡಿಕೊಂಡೆಲ್ಲ ಫ್ರೆಶ್ಶಾಗೇ ಬಂದಿದ್ವಿ. ಆಮೇಲೆ ಇನ್ನೂ ಸ್ವಲ್ಪ ಫ್ರೆಶ್ಶಾಗಿ ಟಿಫನ್ ತಿನ್ಕೊಂಬಿಟ್ರೆ ಆಯಿತು ಅಂತ ಹೇಳಿ ಪಲಾವ್ ತಂದಿದ್ವಲ್ಲ, ಸೊ ಪಲಾವ್ ತೊಗೊಂಡ್ವಿ, ತಿಂತಾಯಿದ್ವಿ. ಸೊ ನಿಜವಾಗ್ಲೂ ತೊಗೊಂಡು ಬಂದಿರೋದು ತುಂಬ ಒಳ್ಳೆಯದೇ ಆಯಿತು.
ಅಲ್ಲಿ ಏನು ನಮಗೆ ತಿನ್ನೋ ಅಂಥದ್ದು ಯಾವುದೂ ಬರೋದೇ ಇಲ್ಲ ಟ್ರೈನಲ್ಲಿ. ಸೊ ಅಷ್ಟು ಇಷ್ಟನೂ ಆಗೋಲ್ಲ. ಮನೆ ಊಟ ಅಂದರೆ ಚೆಂದ. ಸೊ ಹೊಟ್ಟೆ ತುಂಬ ತಿನ್ಕೋಬೋದು. ಸೊ ಇವಾಗ ಎಲ್ಲರೂ ತಿಂತಾ ಇದ್ದಾರೆ. ನಾನು ಕೂಡ ನೋಡಿ ಪ್ಯಾಕಿಂಗ್ ಎಷ್ಟು ಚೆನ್ನಾಗಿರುತ್ತೆ, ಈ ಥರನೇ ನಾವು ಜಾಸ್ತಿ ತೊಗೊಂಡು ಹೋಗೋದು. ಅದು ಯೂಸ್ ಆ್ಯಂಡ್ ಥ್ರೋ, ತಿನ್ಕೊಂಬಿಟ್ಟು ಮತ್ತೆ ಬಿಸಾಕ್ಬಿಡ್ಬೋದು. ಸೊ ಮತ್ತೆ ತಟ್ಟೆ ತಗೋ, ಚಮಚ ತಗೋ, ಅದು ತಗೋ ಅಂತಂದರೆ ನಮ್ಮ ಓನ್ ಗಾಡಿ ಆದರೆ ಅದೆಲ್ಲ ತೊಗೊಂಡು ಹೋಗ್ಬೋದು. ಇವಾಗ ಬೆಳಗಾವಿಗೆ ಬಂದಿದ್ದೀವಿ. ಸೊ ಬೆಳಗಾವಿಯಲ್ಲಿ ಇಳಿದು ಏನೋ ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ಆದಮೇಲೆ ಇಳಿದ್ವಿ. ಅಣ್ಣನೂ ಇಳಿದ್ರು, ನಾನು ಅಣ್ಣನ ಜೊತೆಗೆ ಇಳಿದೆ. ಸೊ ಅಣ್ಣ ಮತ್ತೆ ಟ್ರೈನ್ ಹೋಗ್ತೈತೆ ಹೋಗ್ತೈತೆ ಅಂತ ಅಂದರು. ಹಾಗೆ ಹೋಗಿ ಹತ್ಕೊಂಡ್ವಿ. ಎಂಥ ಮೋಸ ನೋಡಿ, ನಾವು ಊಟ ತರ್ತೀವಿ, ಊಟ ಇಷ್ಟ ಆಗಲ್ಲ ಅಂತ ಅನ್ಕೋಬೋದು ನೀವು. ಬಟ್ ಇಲ್ಲಿ ನಾವು ಬೆಳಗಾವಿ ಕುಂದ ತುಂಬ ಫೇಮಸ್ಸು, ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡ್ವಿ. ಸೊ ತಗೊಂಡು ಅವರು ಟೇಸ್ಟು ನೋಡಿದ್ವಿ ಫಸ್ಟು ನಾವು. ಟೇಸ್ಟು ತುಂಬ ಚೆನ್ನಾಗಿತ್ತು. ಆಮೇಲೆ ಅಣ್ಣನೂ ನಾನು ಇಬ್ಬರು ಟೇಸ್ಟ್ ಮಾಡಿದ್ವಿ, ಸಖತ್ತಾಗಿತ್ತು ಅಂತ ಹೇಳಿ ಒಂದು ಬಾಕ್ಸ್ ತೊಗೊಂಡ್ವಿ. ಎಂಥ ಬೇಜಾರಾಯಿತು ಫ್ರೆಂಡ್ಸ್, ಎಷ್ಟು ಮೋಸ ಮಾಡ್ತಾರೆ ಅಂದರೆ, ಕುಂದ ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ತುಂಬ ಬೇಜಾರಾಯಿತು ನಮಗೆ. ಎಷ್ಟು ಒನ್ ಏಯ್ಟಿನೋ ಟೂ ಹಂಡ್ರೆಡ್ ತೊಗೊಂಡ್ರು ಅನಿಸುತ್ತೆ ಕಾಲು ಕೆ ಜಿಗೆ. ತುಂಬ ಬೇಜಾರಾಯಿತು. ಬಟ್ ತಿನ್ನೋ ಹಾಗೂ ಇಲ್ಲ, ಏನೂ ಇಲ್ಲ, ಹಾಗೈತೆ ಅದು. ವಾಸನೆ ಒಂಥರ ಮುಗ್ಗು ವಾಸನೆ ಆಗಿಬಿಟ್ಟಿದೆ ಕುಂದ. ಬೆಳಗಾವಿಯಲ್ಲಿ ನೋಡಿ ಟ್ರೈನಲ್ಲಿ ಎಂಥ ಎಂಥ ಮೋಸ ಮಾಡ್ತಾರೆ, ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ. ಸೊ ಅದು ಸರಿ ಇಲ್ಲ ಅಂತ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಹಾಗೆ ಮಧ್ಯಾಹ್ನ ಬೆಳಗ್ಗೆ ಟಿಫನ್ ತಿನ್ಕೊಂಡ್ವಿ. ಚಪಾತಿ, ಅವರೆಕಾಯಿ, ಮೆಂತ್ಯ ಸೊಪ್ಪು, ಆಲೂಗಡ್ಡೆ ಹಾಕಿ ಗ್ರೇವಿ ಥರ ಪಲ್ಯ ಮಾಡ್ಕೊಂಡ್ಬಂದಿದ್ದೆ. ನಮ್ಮ ಅತ್ತಿಗೆ ಚಟ್ನಿ ಪುಡಿ ಮಾಡ್ಕೊಂಬಂದಿದ್ರು. ಇಲ್ಲಿ ಇನ್ನೇನು ನಾವು ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇದೆ ಇಳಿಯೋಕ್ಕೆ ಅಂತ ಅಂದ ತಕ್ಷಣ ಮತ್ತೆ ನಾವು ಟ್ರೈನಲ್ಲೇ ತಿನ್ಕೊಂಬಿಟ್ರೆ ನಮಗೆ ಟೈಮ್ ಕವರ್ ಆಗಿಬಿಡುತ್ತೆ. ಸೊ ಹಾಗಾಗಿ ತಿನ್ಕೊಂಬಿಟ್ರೆ ಆಯಿತು. ಮತ್ತೆ ಇಳಿದು ಮತ್ತೆ ನಾವು ಬಸ್ ಹತ್ತಿ ಮತ್ತೆ ನಾವು ಕೊಲ್ಹಾಪುರಿಗೆ ಹೋಗಬೇಕು. ಹಾಗಾಗಿ ನಮಗೆ ಅಲ್ಲಿಂದ ಮತ್ತೆ ಹೆಂಗೆ ಹೆಂಗೆ ಅಂತ ಗೊತ್ತಿಲ್ಲ. ಸೊ ಮತ್ತೆ ಹೊರಗಡೆ ತಿನ್ನೋದೇನು, ಟ್ರೈನಲ್ಲೇ ತಿನ್ಕೊಂಬಿಟ್ರೆ ಆಯಿತು ಅಂತ ಹೇಳಿ ಟ್ರೈನಲ್ಲಿ ಇನ್ನೂ ಸ್ವಲ್ಪ ರೈಸ್ ತಿನ್ನಬೇಕಿತ್ತು ನಾನು. ಊರು ಬಂತು ಊರು ಬಂತು ಅಂತ ಹೇಳಿದ್ರು. ಸದ್ಯ ಚಪಾತಿ ತಿನ್ಕೊಂಡು ರೈಸ್ ಬಾಕ್ಸು ಹಾಗೆ ಇಟ್ಕೊಂಡೆ. ಇಲ್ಲಿ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡು, ಸೊ ನಾವು ಸಾಂಗ್ಲಿಗೆ ಇಳಿದ್ವಿ. ನಾವು ಹರಿಹರದಿಂದ ಹತ್ತಿದ್ದು, ಅಣ್ಣ ಬೆಂಗಳೂರಿಂದ ಹತ್ತಿದ್ದು, ಸಾಂಗ್ಲಿಗೆ ಇಳಿದು ಇಲ್ಲಿಂದ ಮತ್ತೆ one hour Kolhapur. So railway ಸ್ಟೇಷನಿಂದ bus stand ತುಂಬ ದೂರ. ಮತ್ತು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಂದ ತಕ್ಷಣ ಬಿಸಿಲು ಅಂದರೆ ಬಿಸಿಲು, ಕಾಲೆಲ್ಲ ಅದು ಲೆಗ್ಗಿನ್ಸ್ ಹಾಕ್ಕೊಂಡ್ಬಿಟ್ಟಿದ್ದೀವಿ, ಫುಲ್ ಕಾಲೆಲ್ಲ ಉರಿತಾ ಇದೆ. ಯಾಕಾರ ನೈಟ್ ಪ್ಯಾಂಟ್ ಹಾಕ್ಕೊಂಡು ಬಂದಿಲ್ಲಪ್ಪ ಅಂತ ಅನಿಸ್ಬಿಡ್ತು ನನಗಂತೂ. ನಿದ್ದೆ ನಿದ್ದೆನೂ ಇದ್ದಿಲ್ಲ. ಫೈನಲಿ ನಾವು ನಮ್ಮ ರೂಮಿಗೆ ಬಂದ್ವಿ. ನಮ್ಮ ರೂಮ್ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ತುಂಬ ನೀಟಾಗಿತ್ತು. ಸೊ ರೂಮಿಗೆ ಬಂದ ತಕ್ಷಣ ಒಂಥರ ಸಮಾಧಾನ ಆಗಬೇಕು, ಹಾಗಿತ್ತು ರೂಮು. ಬೆಡ್ಗಳಾಗಲಿ, ಸೊ ಅವ್ರು welcome ಆಗಲಿ, ಅವರು ಟವೆಲು, ಬೆಡ್ಡು ಎಲ್ಲ ತುಂಬ ನೀಟಾಗಿಟ್ಟಿದ್ರು. ಮೇನಾಗಿ ನಮಗೆ ಬಾತ್ರೂಮ್ ಅಂತೂ ಸಖತ್ತಾಗಿತ್ತು, ತುಂಬ ಖುಷಿಯಾಯಿತು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಬಿಟ್ಟು ಸ್ನಾನ ಮಾಡಿಕೊಂಡು ಮತ್ತು ದೇವಸ್ಥಾನಕ್ಕೆ ಹೋಗ್ಬಿಡೋಣ. ಶ ಶುಕ್ರವಾರ ಬೇರೆ ಇತ್ತು, ದರ್ಶನ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಸೊ ನೆಕ್ಸ್ಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Okay friends, bye bye.